ಸ್ವಾಮಿಗಳನ್ನ ಮೀಟ್ ಮಾಡೋದಕ್ಕೆ ಅಂತ ಅವ್ರ ಮನೆಗೆ ಹೋದ್ವಿ. ಅಲ್ಲಿ ನಮ್ಮಮ್ಮ ಬಾಯ್ ಬಿಟ್ಟಿದ್ ನೋಡಿ ನನಗೆ ಸ್ವಲ್ಪ ಭಯ ಆಗೋಯ್ತು, ಏನಪ್ಪ ಹಿಂಗೆ ಹೇಳ್ತಾ ಇದಾರಂತ. ಯಾಕಂದ್ರೆ ನಮ್ಮಮ್ಮ ಅಲ್ಲಿಗೆ ಡಿಸೈಡ್ ಮಾಡಿದ್ರಂತೆ, ಇರೋ 3 ಜನ ಮಕ್ಕಳನ್ನ ಎತ್ಕೊಂಡೋಗಿ KRS ತಳ್ಬಿಟ್ಟು ನಾನು ಬಿದ್ಬಿಡೋಣ, ಯಾಕಂದ್ರೆ ಮನೇಲಿ ಒಂದು ಆಧಾರ ಸ್ತಂಭ ಇರಲಿಲ್ಲ ಅಂತ. ಅವತ್ತು ಆ್ಯಕ್ಚುಲಿ ವೀರೇಂದ್ರ ಹೆಗ್ಗಡೆ ಅವ್ರು ಹೇಳಿದ ಒಂದು ಮಾತು ತುಂಬಾನೇ ಚೆನ್ನಾಗಿದೆ. ಅಲ್ಲಮ್ಮ, ಇಬ್ಬಿಬ್ಬರು ಗಂಡು ಮಕ್ಕಳನ್ನ ಬೆಳೆಸ್ಕೊಂಡಿದ್ಯಾ, ಒಳ್ಳೇದಾಗುತ್ತೆ ಹೋಗು ಅಂತ. ಅವತ್ತು ಹೋಗು ಅಂತ ಕಳಿಸಿ ನೋಡಿ ಇವತ್ತು ಇಲ್ಲಿ ನಿಂತಿದ್ದೀನಿ.
ಸ್ನೇಹಿತರೆ, ದರ್ಶನ್ ಮಾತ್ರ ಅಲ್ಲ, ಕನ್ನಡದ ಟಾಪ್ ನಟರೆಲ್ಲ ಇವರ ಹತ್ತಿರ ಹೋಗಿ ಆಶೀರ್ವಾದ ಪಡಿತಾರೆ. ನಟರ್ಯಾಕೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಂದ ಹಿಡಿದು ದೇಶದ ಪ್ರಧಾನಮಂತ್ರಿವರೆಗೂ ಕೂಡ ಇವರ ಬಳಿ ಬರ್ತಾರೆ. ಯಾರು ಈ ವೀರೇಂದ್ರ ಹೆಗ್ಗಡೆ? ಇವರು ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಲು ಹೇಗೆ ಸಾಧ್ಯ? ನಟಿ ಜಯಮಾಲಾಗೆ ಇವರು ಕಂಠಿಹಾರ ಕೊಟ್ಟಿದ್ದು ನಿಜಾನ? ಇನ್ನು ಸೌಜನ್ಯ ಪ್ರಕರಣದಲ್ಲಿ ಇವರ ಹೆಸರು ಯಾಕೆ ಕೇಳಿಸ್ತಿದೆ? ಇದರ ಬಗ್ಗೆ ಖುದ್ದು ವೀರೇಂದ್ರ ಹೆಗ್ಗಡೆ ಅವರೇ ಮಾತನಾಡಿದ್ದಾರೆ. ಆ ಸಂಪೂರ್ಣ ವಿವರವನ್ನ ನೋಡುವ ಮುನ್ನ ನೀವು ಕೂಡ dharmasthalada ಶ್ರೀ ಮಂಜುನಾಥ ಸ್ವಾಮಿಯ ಭಕ್ತರಾಗಿದ್ರೆ ಮತ್ತು ಈ ಪ್ರಕರಣದಲ್ಲಿ ಸತ್ಯದ ಪರ ಜಯ ಸಿಗುತ್ತೆ ಅನ್ನುವ ನಂಬಿಕೆ ಇದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ವೀರೇಂದ್ರ ಹೆಗ್ಗಡೆ ಅಂದ ಕೂಡಲೇ ನಿಮಗೆ ಮೊದಲಿಗೆ ಏನು ನೆನಪಿಗೆ ಬರುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇವರು ಹುಟ್ಟಿದ್ದು 1948 ನವೆಂಬರ್ 25ರಂದು ಮದ್ರಾಸ್ ಪ್ರಾಂತ್ಯದ ಸೌತ್ ಕೆನರಾ ಜಿಲ್ಲೆ ಬೆಳ್ತಂಗಡಿ ಬಂಟ್ವಾಳದಲ್ಲಿ ಇವರ ಜನನವಾಯಿತು. ಡಾಕ್ಟರ್ ವೀರೇಂದ್ರ ಕುಮಾರ್ ಅಂತ ಅವರ ಮೊದಲನೇ ಹೆಸರು ಬಂತು. ಅವರ ತಂದೆ ತಾಯಿ ಯಾರು ಅಂತಂದ್ರೆ, ಅವರ ತಂದೆ ಬಂದು ರತ್ನವರ್ಮ ಹೆಗಡೆ ಮತ್ತು ತಾಯಿ ರತ್ನಮ್ಮ. ಈ ಒಂದು ದಂಪತಿಗೆ 5 ಮಕ್ಕಳಿರ್ತಾರೆ. ಅದರಲ್ಲಿ ಮೊದಲನೇ ಮಗನೇ ವೀರೇಂದ್ರ ಕುಮಾರ್ ರವರು ಮತ್ತು ಇವರಿಗೆ 3 ತಮ್ಮಂದಿರಿರ್ತಾರೆ. ಮೊದಲನೆಯವರು ಹರ್ಷೇಂದ್ರ ಕುಮಾರ್ ಮತ್ತು ನೆಕ್ಸ್ಟ್ ಸುರೇಂದ್ರ ಕುಮಾರ್ ಹಾಗೂ ರಾಜೇಂದ್ರ ಕುಮಾರ್ ಅಂತ, ಮತ್ತು ಕೊನೆಯದಾಗಿ ತಂಗಿ ಅವರ ಹೆಸರು ಬಂದು ಪದ್ಮಲತಾ ಅಂತ. ಇವರು ಪೇರ್ಗಡೆ ವಂಶದ ತುಳು ಜೈನ ಬಂಟ್ ಸಮುದಾಯಕ್ಕೆ ಸೇರಿದವರು. ಇವರ ತಂದೆ ರತ್ನವರ್ಮ ಹೆಗಡೆರವರು 1955ರಲ್ಲಿ ಧರ್ಮಾಧಿಕಾರಿಯ ಪಟ್ಟವನ್ನ ಪಡೆದುಕೊಳ್ತಾರೆ. ಆಗ 20ನೇ ಧರ್ಮಾಧಿಕಾರಿ ಎಂದು ಅವರು ಪಟ್ಟವನ್ನ ಪಡೆದುಕೊಳ್ತಾರೆ. ಇದು ಒಂದು ಇನ್ಹೆರಿಟೆನ್ಸ್, ಅಂದ್ರೆ ಉತ್ತರಾಧಿಕಾರಿ ಅಂತ ಹೇಳ್ತಾರೆ. ಅಂದ್ರೆ ಅವರ ತಂದೆಯಿಂದ ಬಂದಂತಹ ಕೆಲಸ ಅವರ ಹಿರಿಯ ಮಗನಿಗೆ ಕೊಡ್ಲಾಗುತ್ತೆ. ಹಾಗೆ ಇವರ ತಂದೆ ರತ್ನವರ್ಮ ಹೆಗಡೆರವರು 20ನೇ ಧರ್ಮಾಧಿಕಾರಿಯಾಗಿ ಆಯ್ಕೆಯಾಗಿರ್ತಾರೆ 1955ರಲ್ಲಿ. ನಂತರ 1957ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಾರೆ ಇವರ ತಂದೆ. ಬೆಳ್ತಂಗಡಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಭರ್ಜರಿ ಗೆಲುವನ್ನ ದಾಖಲಿಸುತ್ತಾರೆ. ಮತ್ತೆ ವೀರೇಂದ್ರ ಕುಮಾರ್ ರವರು ಅವರು ತಂದೆ ತಾಯಿಗಿಂತ ಹೆಚ್ಚಾಗಿ ಬೆಳೆದಿದ್ದು ಅಂತಂದ್ರೆ ಅವರ ಅಜ್ಜಿ ಜೊತೆಗೆ. ಹೆಚ್ಚಾಗಿ ಪ್ರೀತಿಯಿಂದ ಅವರನ್ನ ಸಾಕಿದ್ದು ಸಲಹಿದ್ದು ಎಲ್ಲ ಅಜ್ಜಿಯ ಮನೆಯಲ್ಲೇ. ಇವರಿಗೆ ಬಹಳ ಇಷ್ಟವಾದದ್ದು ಏನಪ್ಪಾ ಅಂತಂದ್ರೆ ಯಕ್ಷಗಾನ ಮತ್ತು ಸಿನಿಮಾ. ಹೌದು, ವೀರೇಂದ್ರ ಕುಮಾರ್ ಅವರಿಗೆ ಬಹಳ ಇಷ್ಟವಾದದ್ದು ಅಂದ್ರೆ ಸಿನಿಮಾ ಮತ್ತು ಯಕ್ಷಗಾನ. ಹುಟ್ಟೂರಿನಲ್ಲಿ ಬಾಲ್ಯದ ಒಂದು ಶಿಕ್ಷಣವನ್ನ ಮುಗಿಸ್ತಾರೆ. ಆನಂತರ ಹೈಸ್ಕೂಲ್ ಬೆಂಗಳೂರಿನ ಶೇಷಾದ್ರಿಪುರಂ ಹೈಸ್ಕೂಲ್ ಪ್ರೌಢಶಾಲೆಯಲ್ಲಿ ತನ್ನ ಶಿಕ್ಷಣವನ್ನ ಮುಗಿಸ್ತಾರೆ. ಇದರ ಬೆನ್ನಲ್ಲೇ ಇವರ ತಮ್ಮಂದಿರು ಸಹಿತ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಶಿಫ್ಟ್ ಆಗ್ತಾರೆ.
ನಂತರ ವೀರೇಂದ್ರ ಹೆಗ್ಗಡೆ ಅಂದ್ರೆ ವೀರೇಂದ್ರ ಕುಮಾರ್ ರವರು ಆಗ PUCಯನ್ನ ಪಾಸ್ ಆಗ್ತಾರೆ. PUCಯನ್ನ ಪಾಸ್ ಆದ ಬೆನ್ನಲ್ಲೇ ಅವರ ತಂದೆಯಿಂದ ಒಂದು ಕಾರ್ ಗಿಫ್ಟ್ ಆಗಿ ಸಿಗುತ್ತೆ. ಇದನ್ನ ಖುಷಿ ಖುಷಿಯಾಗಿ ಸ್ವೀಕರಿಸಿದ ವೀರೇಂದ್ರ ಕುಮಾರ್ ರವರು ಹಾಲಿಡೇಸ್ ಅಂದ್ರೆ ರಜಾ ಸಿಕ್ಕದಾಗೆಲ್ಲ ತಮ್ಮ ತಮ್ಮಂದಿರ ಜೊತೆಗೆ ರೌಂಡ್ಸ್ ಹೋಗ್ತಾ ಇರ್ತಾರೆ. 1968ರಲ್ಲಿ ಇವರ ತಂದೆ ರತ್ನವರ್ಮ ಹೆಗಡೆರವರು ನಿಧನರಾಗ್ತಾರೆ. ಸೊ ಇನ್ಹೆರಿಟೆನ್ಸ್ ಅಂತ ನಾನು ಏನ್ ಹೇಳಿದ್ದೆ, ಹಾಗೆ ಇವರ ತಂದೆಯ ಮೊದಲನೇ ಮಗನಾದ ವೀರೇಂದ್ರ ಕುಮಾರ್ ರವರ ಮೇಲೆ ಒಂದು ಜವಾಬ್ದಾರಿ ಬೀಳುತ್ತೆ. ಅದೇ 21ನೇ ಧರ್ಮಾಧಿಕಾರಿಯಾಗಿ ಅವರು ಆಯ್ಕೆ ಆಗ್ತಾರೆ dharmasthala ಕ್ಷೇತ್ರಕ್ಕೆ. ಆಗಲೇ ಅವರ ಹೆಸರು ವೀರೇಂದ್ರ ಕುಮಾರ್ನಿಂದ ವೀರೇಂದ್ರ ಹೆಗ್ಗಡೆ ಅಂತ ಹೆಸರು ಆಗುತ್ತೆ. ಆಗ ಇವರಿಗೆ ಬರೋಬ್ಬರಿ 20 ವರ್ಷ ವಯಸ್ಸಾಗಿರುತ್ತೆ. ಮೊದಮೊದಲು ಆ ಒಂದು ಕೆಲಸದ ಬಗ್ಗೆ ಯಾವುದೇ ಒಂದು ಆಸಕ್ತಿ ಇರೋದಿಲ್ಲ ಅಥವಾ ಅದ್ರ ಬಗ್ಗೆ ಏನೂ ಗೊತ್ತಿರೋದಿಲ್ಲ. ನಂತರ ಅವರ ತಾಯಿಯ ಮಾರ್ಗದರ್ಶನ ಪಡೆದುಕೊಂಡು ಆ ಒಂದು ಕೆಲಸವನ್ನ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ತಾರೆ. 1972ರಲ್ಲಿ ಇವರಿಗೆ ತಮ್ಮ ಮಾವನ ಮಗಳ ಜೊತೆ ಮದುವೆ ಆಗುತ್ತೆ. ಯಾಕಂದ್ರೆ ಅವ್ರ ತಾಯಿಗೆ ಹೇಳಿರ್ತಾರೆ ವೀರೇಂದ್ರ ಹೆಗ್ಗಡೆ ಅವರು, ನೀವು ಯಾರನ್ನ ತೋರಿಸಿದ್ರು ಸಹಿತ ನಾನು ಆಕೆಯನ್ನೇ ಮದುವೆ ಆಗ್ತೀನಿ, ವಿವಾಹ ಆಗ್ತೀನಿ ಅಂತ. ಹಾಗೆ ಒಂದು ಅರೇಂಜ್ ಮ್ಯಾರೇಜ್ ನಡೆಯುತ್ತೆ. ರತ್ನಮ್ಮರವರು ಅವರ ಸಹೋದರನ ಮಗಳಾದ ಹೇಮಾವತಿಯವರನ್ನ ಕೊಟ್ಟು ಮಗನಿಗೆ 1972 ಡಿಸೆಂಬರ್ 27ರಂದು ಮದುವೆ ಮಾಡ್ತಾರೆ. ಆಗ ವೀರೇಂದ್ರ ಹೆಗ್ಗಡೆ ಅವರಿಗೆ 24 ವರ್ಷ ವಯಸ್ಸಾಗಿರುತ್ತೆ. ಮತ್ತು ಹೇಮಾವತಿ ಮದುವೆ ಆದ ಮೇಲೆ ಸ್ವಲ್ಪ ದಿನಗಳು ಬೇಸರವನ್ನ ಉಂಟು ಮಾಡಿಕೊಂಡು ಹೇಳಿದ್ದು ಉಂಟು. ಏನಪ್ಪಾ ಅಂತಂದ್ರೆ ಇವರಿಗೆ ಒಂದು ಪ್ರೈವಸಿ ಇಲ್ಲ, ಒಂದು ಖಾಸಗಿ ಒಂದು ಟೈಮ್ ಇಲ್ಲ, ನನಗೋಸ್ಕರ ಇವರು ಟೈಮೇ ಸ್ಪೆಂಡ್ ಮಾಡೋದಿಲ್ಲ, ಯಾಕಪ್ಪ ಇಲ್ಲಿಗೆ ಬಂದೆ ಅಂತ ಕೂಡ ಅವರು ಬೇಜಾರು ಮಾಡ್ಕೊಳ್ತಾರೆ. ಅದಾದ ಕೆಲವೇ ವರ್ಷಗಳಲ್ಲಿ ಅವರಿಗೆ ಒಬ್ಬ ಪುಟ್ಟ ಮಗು ಜನಿಸುತ್ತೆ. ಅದರ ಹೆಸರು ಬಂದು ಶ್ರದ್ಧಾ ಅಂತ, ಒಬ್ಬಳೇ ಮಗಳು. ನಂತರ ಅಳಿಯ ಬಂದು ತುಮಕೂರಿನ ಮೂಲದವರು, ಅವರ ಹೆಸರು ಅಮಿತ್ ಕುಮಾರ್ ಅಂತ. ಶ್ರದ್ಧಾ ಮತ್ತು ಅಮಿತ್ ಕುಮಾರ್ಗೆ ಮತ್ತೆ ಒಂದು ಮಗು ಆಗುತ್ತೆ, ಅಂದ್ರೆ ವೀರೇಂದ್ರ ಹೆಗ್ಗಡೆ ಅವರ ಮೊಮ್ಮಗಳು ಮಾನ್ಯ ಅಂತ. 1982ರಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ತಂದೆಯ ಒಂದು ಕನಸನ್ನ ನನಸು ಮಾಡ್ತಾರೆ. ಅಂದ್ರೆ ರತ್ನವರ್ಮ ಹೆಗಡೆ ಅವರು ಏನಿದ್ದಾರೆ ಅವರು ಒಂದು ಕನಸನ್ನ ಕಂಡಿರ್ತಾರೆ. ಏನಪ್ಪಾ ಅಂತಂದ್ರೆ ರತ್ನಗಿರಿ ಬೆಟ್ಟದ ಮೇಲೆ ಬಾಹುಬಲಿಯ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅವರ ಒಂದು ದೊಡ್ಡ ಕನಸಾಗಿರುತ್ತೆ. ಅದನ್ನ ಮಗ ವೀರೇಂದ್ರ ಹೆಗ್ಗಡೆ ಅವರು ನನಸು ಮಾಡ್ತಾರೆ. ಹೌದು, 1982ರಲ್ಲಿ ಆ ಒಂದು ಬಾಹುಬಲಿ ಪ್ರತಿಷ್ಠಾಪನೆ ಆಗುತ್ತೆ ರತ್ನಗಿರಿ ಬೆಟ್ಟದ ಮೇಲೆ. ಅದಕ್ಕೆ ಬಹಳಷ್ಟು ಜನ ಕಷ್ಟಪಟ್ಟಿರ್ತಾರೆ, ಬಹಳಷ್ಟು ಜನ ಇದಕ್ಕೆ ಸಾಕ್ಷಿ ಕೂಡ ಆಗಿರ್ತಾರೆ. ಆ ಒಂದು ಮೂರ್ತಿಯನ್ನ ತೆಗೆದುಕೊಂಡು ಮೇಲಕ್ಕೆ ಆ ರತ್ನಗಿರಿ ಬೆಟ್ಟಕ್ಕೆ ಹೋಗುವುದು ಎಲ್ಲ ಒಂದು ಡೀಟೇಲ್ಸ್ನ ನೀವು ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಫೋಟೋಸ್ ಕೂಡ ಇವತ್ತಿಗೂ ಹಾಕಿದ್ದಾರೆ, ಅದ್ರ ಬಗ್ಗೆ ಹಿಸ್ಟ್ರಿ ಕೂಡ ಹಾಕಿದ್ದಾರೆ, ಎಲ್ಲರೂ ಕಣ್ತುಂಬಿಕೊಳ್ತಾರೆ. ಇವತ್ತಿಗೂ ಕೂಡ ನೀವು ಹೋದ್ರೆ ಅಲ್ಲಿ ಒಂದು ವಿಸಿಟ್ ಕೊಡದೆ ಬರೋದೇ ಇಲ್ಲ ಅಲ್ವಾ? ಇದಾದ ನಂತರ 1982ರಲ್ಲಿ ಗ್ರಾಮೀಣಾಭಿವೃದ್ಧಿ ಕ್ರಾಂತಿ ಅಂದ್ರೆ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ರೂಟ್ ಸೆಟ್ ಇನ್ಸ್ಟಿಟ್ಯೂಟ್ ಅನ್ನ ಸ್ಥಾಪಿಸಿದ್ರು ವೀರೇಂದ್ರ ಹೆಗ್ಗಡೆ ಅವರು. ಇದನ್ನ ಯೂತ್ಸ್ಗೋಸ್ಕರ ಅಂದ್ರೆ ಯುವಕ ಯುವತಿಯರಿಗೋಸ್ಕರನೇ ಸ್ವ ಉದ್ಯೋಗ ತರಬೇತಿಯನ್ನ ನೀಡ್ತಾರೆ.
ನಂತರ ಇದು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಅಷ್ಟೇ ಅಲ್ಲದೆ ದೇಶದ ವಿವಿಧ ರಾಜ್ಯಗಳಲ್ಲೂ ಕೂಡ ವಿಸ್ತರಣೆ ಆಗುತ್ತೆ. ಇನ್ನು 1991ರಲ್ಲಿ ಸ್ವಸಹಾಯ ಗುಂಪುಗಳ ಕ್ರಾಂತಿ ಅಂದ್ರೆ ಗ್ರಾಮೀಣಾಭಿವೃದ್ಧಿ ಕಲ್ಪನೆಯ ವಿಸ್ತರಿಸುವ ಒಂದು ಉದ್ದೇಶದಿಂದ 1991ರಲ್ಲಿ SKDRDP charitable trust ಅನ್ನ ಸ್ಥಾಪನೆ ಮಾಡ್ತಾರೆ. ಇದರ ಅಡಿಯಲ್ಲಿ ಜನರಿಗೆ ಕಿರುಸಾಲ ಸೌಲಭ್ಯವನ್ನ ಕೂಡ ಸಿಗುವಂತೆ ಮಾಡಲಾಯಿತು. ಈಗ ಒಂದು ಪ್ರೆಸೆಂಟ್ ಆಗಿ 6.5 ಲಕ್ಷಕ್ಕೂ ಹೆಚ್ಚು dharmasthala ಸ್ವಸಹಾಯ ಸಂಘಗಳು ಸಕ್ರಿಯವಾಗಿವೆ. ಇನ್ನು 3,500 ಕೋಟಿ ರೂಪಾಯಿಯಷ್ಟು ಜನರ ಉಳಿತಾಯ ಖಾತೆ ಅಂದ್ರೆ ಸೇವಿಂಗ್ಸ್ ಅಕೌಂಟ್ನಲ್ಲಿ ಇದೆ. ಆಲ್ರೆಡಿ 20,000 ಕೋಟಿಯಷ್ಟು ಸಾಲವನ್ನ ಕೊಡಲಾಗಿದೆ. ಇನ್ನು ಅಷ್ಟೇ ಅಲ್ಲದೆ ಶ್ರೀ dharmasthala Manjunatha ವಿದ್ಯಾಸಂಸ್ಥೆಯ ಮೂಲಕ ವಿದ್ಯಾದಾನ ಕೂಡ ಮಾಡ್ತಿದ್ದಾರೆ, ಅಂದ್ರೆ SDM colleges. ಇನ್ನು dharmasthalದಲ್ಲಿ ದಿನಾಗ್ಲೂ ಕೂಡ 25,000 ಜನರಿಂದ ಹಿಡಿದು 50,000 ಜನರವರೆಗೆ 2 ಹೊತ್ತು ಅನ್ನದಾನ ಮಾಡಲಾಗುತ್ತೆ. ಅನ್ನದಾಸೋಹ ಜವಾಬ್ದಾರಿಯನ್ನ ವೀರೇಂದ್ರ ಹೆಗ್ಗಡೆ ಅವರ ತಮ್ಮನಾದ ಹರ್ಷೇಂದ್ರ ಕುಮಾರ್ ಅವರು ಹೊತ್ತುಕೊಂಡಿದ್ದಾರೆ. ಪ್ರಶಸ್ತಿಗಳ ಸರ್ದಾರ ವೀರೇಂದ್ರ ಹೆಗ್ಗಡೆ ಅವರು. ಸಮಾಜಕ್ಕೆ ಇವರು ಕೊಟ್ಟಿರುವ ಕೊಡುಗೆಗಳನ್ನ ಗಮನಿಸಿ ಸರ್ಕಾರ ಮತ್ತು ಯೂನಿವರ್ಸಿಟಿಗಳು ಮತ್ತು ಸಂಘ ಸಂಸ್ಥೆಗಳು ನೂರಾರು ಪ್ರಶಸ್ತಿಗಳನ್ನ ನೀಡಿ ಗೌರವಿಸಿದೆ. 1985ರಲ್ಲಿ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿತ್ತು. 1993ರಲ್ಲಿ ರಾಷ್ಟ್ರಪತಿಯವರಿಂದ ರಾಜಶ್ರೀ ಬಿರುದು ಹಾಗೂ 1994ರಲ್ಲಿ ಮಂಗಳೂರು ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್ ನೀಡಲಾಯಿತು. ಆಗ ವೀರೇಂದ್ರ ಹೆಗ್ಗಡೆ ಅವರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅಂತ ಕರೆಸಿಕೊಳ್ಳಲ್ಪಟ್ರು. ಮತ್ತು 2002ರಲ್ಲಿ ಪದ್ಮಭೂಷಣ, 2007ನೇ ಇಸ್ವಿಯಲ್ಲಿ RGUHS ಇಂದ ಗೌರವ ಡಾಕ್ಟರೇಟ್, 2009ನೇ ಇಸ್ವಿಯಲ್ಲಿ ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅನಿಸಿಕೊಳ್ಳುವ ಕರ್ನಾಟಕ ರತ್ನ ನೀಡಲಾಯಿತು. 2010ರಲ್ಲಿ ಕರ್ನಾಟಕ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್, 2015ರಲ್ಲಿ ದೇಶದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮವಿಭೂಷಣ ಸಿಕ್ತು. 2019ರಲ್ಲಿ ವೀಕೆಂಡ್ ವಿತ್ ರಮೇಶ್ ಕುರ್ಚಿಯನ್ನ ಅಲಂಕರಿಸಿದ್ರು ಮತ್ತು ಸಾಧಕರ ಈ ಕುರ್ಚಿಯಲ್ಲಿ ಕೂತು ತಮ್ಮ ಒಂದು ಜೀವನದ ಬಗ್ಗೆ ಮೆಲುಕು ಹಾಕಿದ್ರು ಮತ್ತು ನಾನು ಬಹಳ ಸಂತೃಪ್ತಿಯಿಂದ ಇದ್ದೇನೆ ಅಂತ ಕೂಡ ಹೇಳ್ಕೊಂಡಿದ್ರು. ಮತ್ತು ವೀಕೆಂಡ್ ವಿತ್ ರಮೇಶ್ನಲ್ಲಿ ನೀವು ಸಾರಿ ಹೇಳೋ ಹಾಗಿದ್ರೆ ಯಾರಿಗೆ ಹೇಳ್ತೀರಾ ಹಾಗೂ thanks ಹೇಳೋ ಹಾಗಿದ್ರೆ ಯಾರಿಗೆ ಹೇಳ್ತೀರಾ ಅಂತ ಕೇಳಿದಾಗ ವೀರೇಂದ್ರ ಹೆಗ್ಗಡೆ ಅವರು ಹೇಳಿದ್ದು, ಸಾರಿ ಹೇಳೋ ಹಾಗಿದ್ರೆ ನಾನು ನನ್ನ ಪತ್ನಿ ಹೇಮಾವತಿಗೆ ಹಾಗೂ thanks ಹೇಳೋ ಹಾಗಿದ್ರೆ ನಾನು ಎಲ್ಲ ಜನತೆಗೆ thanks ಹೇಳ್ತೀನಿ ಅಂತ ಹೇಳ್ತಾರೆ. 2022ರಲ್ಲಿ ರಾಜ್ಯಸಭೆಗೆ ನಾಮನಿರ್ದೇಶನ, ಅಂದ್ರೆ 2022ರಲ್ಲಿ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಲಾಯಿತು. ಕೇಂದ್ರ ಸರ್ಕಾರದ ಒಂದು ಸಲಹೆಯ ಮೇರೆಗೆ ರಾಷ್ಟ್ರಪತಿಗಳು ನಾಮನಿರ್ದೇಶನ ಮಾಡಿದ್ರು. ರಾಜ್ಯಸಭೆ ಸದಸ್ಯರಾಗಿ ದೇವರ ಹೆಸರಿನಲ್ಲಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು ವೀರೇಂದ್ರ ಹೆಗ್ಗಡೆ ಅವರು. ಇನ್ನು ಸೌಜನ್ಯ ಪ್ರಕರಣದಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ವಾದವೇನು ನೋಡೋಣ ಬನ್ನಿ. 2012ರಲ್ಲಿ ಸೌಜನ್ಯ ಪ್ರಕರಣದ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ ಏನಾಗಿತ್ತು ಅಂತ. ಇದರ ಹಿನ್ನೆಲೆಯಲ್ಲಿ ಸಂತೋಷ್ ರಾವ್ ಎಂಬುವ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿತ್ತು. ಅವನೇ ಒಬ್ಬ ಆರೋಪಿ ಅಂತ ಹೇಳಿ ಅವನನ್ನ ಅರೆಸ್ಟ್ ಮಾಡಲಾಗಿತ್ತು. ಆದ್ರೆ ಅವನು ಆರೋಪಿಯಲ್ಲ. ಬದಲಾಗಿ ವೀರೇಂದ್ರ ಹೆಗ್ಗಡೆ ಅವರ ತಮ್ಮ ಹರ್ಷೇಂದ್ರ ಕುಮಾರ್ ಅವರ ಮಗ ನಿಶ್ಚಲ್ ಜೈನ್ ಮತ್ತು ಇತರ ಮೂವರು ಸೇರಿ ಇದನ್ನ ಮಾಡಿದ್ದಾರೆ ಅಂತ ಸೌಜನ್ಯರವರ ಕುಟುಂಬ ಮತ್ತು ಹಲವು ಮುಖಂಡರ ವಾದವಾಗಿತ್ತು. ಆದ್ರೆ ವೀರೇಂದ್ರ ಹೆಗ್ಗಡೆ ಅವರ ಇನ್ಫ್ಲೂಯೆನ್ಸ್ ನಿಂದ ತಮ್ಮನ ಮಗನನ್ನ ಉಳಿಸಿದ್ದಾರೆ ಎಂಬ ಆರೋಪ ಕೂಡ ಇವರ ಮೇಲಿದೆ. ಆದ್ರೆ ವೀರೇಂದ್ರ ಹೆಗ್ಗಡೆ ಅವರು ಈ ಒಂದು ಘಟನೆಯ ಬಗ್ಗೆ ಏನ್ ಹೇಳ್ತಿದ್ದಾರೆ ಅಂದ್ರೆ, ಈ ಘಟನೆ ನಡೆದಾಗ ನನ್ನ ತಮ್ಮನ ಮಗ ವಿದೇಶದಲ್ಲಿ ಇದ್ದ, ನಮ್ಮ ದೇಶದಲ್ಲೇ ಇರಲಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗೂ dharmasthalada ಹೆಸರನ್ನ ಹಾಳು ಮಾಡೋಕೆ ಅಂತಾನೆ ನಮ್ಮ ಕುಟುಂಬವನ್ನ ಇದ್ರ ಮಧ್ಯೆ ತರ್ತಿದ್ದಾರೆ, ನಮ್ಮ ಕುಟುಂಬಕ್ಕೆ ಒಂದು ಮಸಿ ಬಳಿಯೋ ಒಂದು ಕಾರಣದಿಂದ ಈ ರೀತಿ ಮಾಡ್ತಿದ್ದಾರೆ ಅಂತ ವೀರೇಂದ್ರ ಹೆಗ್ಗಡೆ ಅವರು ಮಾತನ್ನ ಹೇಳ್ತಿದ್ದಾರೆ. ಮೊದಲಿಗೆ ಸೌಜನ್ಯರವರ ಪ್ರಕರಣ ಇದ್ರ ಬಗ್ಗೆ ತನಿಖೆ ಸಿಐಡಿ ಮತ್ತು ಸಿಬಿಐ ವಹಿಸಿಕೊಂಡಿತ್ತು. ಅದಾದ ನಂತರ ವೀರೇಂದ್ರ ಹೆಗ್ಗಡೆ ಮತ್ತು ಕುಟುಂಬಕ್ಕೆ ಕ್ಲೀನ್ ಚಿಟ್ ಅನ್ನ ಕೊಡ್ತು. ಅದಾದ ಮೇಲೆ ಸಿಬಿಐ ಕೋರ್ಟ್ ಸಾಕ್ಷ್ಯಾಧಾರಗಳ ಕೊರತೆಯಿಂದ 2023ರಲ್ಲಿ ಸಂತೋಷ್ ರಾವ್ನ ಕೂಡ ಬಿಡುಗಡೆ ಮಾಡುತ್ತೆ. ಈಗ ಸಂತೋಷ್ ರಾವ್ ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅಂತಂದ್ರೆ ಈ ಒಂದು ಘಟನೆ ಆದ್ರೂ ಹೇಗೆ ನಡೀತು ಅಂತ ಹೇಳಿ ಬಹಳಷ್ಟು ಪ್ರತಿಭಟನೆ ಜೋರಾಯ್ತು, ಎಲ್ಲಾ ಕಡೆ ಚರ್ಚೆ ಆಗೋಕೆ ಶುರುವಾಯ್ತು. ಮತ್ತೆ ವೀರೇಂದ್ರ ಹೆಗ್ಗಡೆ ಕುಟುಂಬಸ್ಥರ ಮೇಲೆ ಆರೋಪ ಕೇಳಿ ಬಂದಿದೆ. ಸ್ನೇಹಿತರೆ, ಅಂದಿನ ಕಾಲದಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ತಮ್ಮ ತಾಯಿಯ ಕಂಠಿಹಾರವನ್ನು ಅಂದಿನ ಟಾಪ್ ನಟಿಯಾದ ಜಯಮಾಲಾಗೆ ಕೊಟ್ಟಿದ್ರಂತೆ. ಇದರ ಬಗ್ಗೆ ಲಂಕೇಶ್ ಪತ್ರಿಕೆಯಲ್ಲಿ ವರದಿಯಾಗಿತ್ತು ಮತ್ತು ಈಗ ಲಾಯರ್ ಜಗದೀಶ್ ಅವರು ಈ ವಿಷಯವನ್ನು ಎಲ್ಲಾ ಕಡೆ ಹೇಳುತ್ತಿದ್ದಾರೆ. ಇದು ನಿಜಾನೂ ಇರಬಹುದು ಅಥವಾ ಊಹಾಪೋಹನೂ ಆಗಿರಬಹುದು, ಗೊತ್ತಿಲ್ಲ. ಆದ್ರೆ ಲಾಯರ್ ಜಗದೀಶ್ ಈ ರೀತಿ ಆರೋಪವನ್ನ ಮಾಡಿದ್ದಾರೆ. ಇದಿಷ್ಟು ವೀರೇಂದ್ರ ಹೆಗ್ಗಡೆ ಅವರ ಇತಿಹಾಸ ಮತ್ತು 800 ವರ್ಷಗಳ ಹೆಸರುವಾಸಿಯಾಗಿರುವ dharmasthalada ಧರ್ಮಾಧಿಕಾರಿಯಾಗಿ ವೀರೇಂದ್ರ ಹೆಗ್ಗಡೆ ಅವರು ಹೇಗೆ ಆಯ್ಕೆ ಆಗ್ತಾರೆ ಮತ್ತು ಮುಂದೆ ಏನೆಲ್ಲ ಆಯ್ತು ಅಂತ ನಾವು ತಿಳಿಸುವ ಪ್ರಯತ್ನವನ್ನ ಪಟ್ಟಿದ್ದೇವೆ. ಇಂತಹ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.